ನಿಮ್ಮ ಹಸುಗಳು ಕೆಚ್ಚಲು ಬಾವು ಮತ್ತು ಚರ್ಮಗಂಟು ಕಾಯಿಲೆಯಿಂದ ಬಳಲುತ್ತಿದ್ದಾವೆಯೇ? ಎಷ್ಟೇ ಚಿಕಿತ್ಸೆ ನೀಡಿದ್ರೂ ಗುಣವಾಗ್ತಿಲ್ವಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಹೌದು, ಈಗ ನಿಮ್ಮ ಹಸುಗಳನ್ನು ಈ ಮಾರಕ ಕಾಯಿಲೆಗಳಿಂದ ಮುಕ್ತಗೊಳಿಸಬಹುದು. ಇದಕ್ಕೆ ಪರಿಹಾರವೇ CBM Ksheeramrutha Surya bypass mash feed. ಇದನ್ನು ಪ್ರತಿದಿನ ಹಸುಗಳ ಆಹಾರದೊಂದಿಗೆ ನೀಡುವುದರಿಂದ ಕಾಯಿಲೆಗಳು ಸಂಪೂರ್ಣ ಗುಣಮುಖವಾಗುವುದು ಮಾತ್ರವಲ್ಲ, ಹಸುಗಳಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಾಗಿ ಭವಿಷ್ಯದಲ್ಲಿ ಇಂತಹ ಕಾಯಿಲೆಗಳು ಬಾರದಂತೆ ತಡೆಯುತ್ತದೆ. ನಿಮ್ಮ ಹಸುಗಳಿಗೆ ಕೇವಲ ಆಹಾರ ನೀಡುವುದಲ್ಲ, ಸರಿಯಾದ ಪೋಷಕಾಂಶ ನೀಡುವುದು ಮುಖ್ಯ. CBM ಕ್ಷೀರಾಮೃತ ಫೀಡ್ ಬಳಸಿ, ಹಾಲಿನ ಪ್ರಮಾಣ ಹೆಚ್ಚಿಸಿ, ಫ್ಯಾಟ್ ಮತ್ತು ಡಿಗ್ರಿ ಸುಧಾರಿಸಿ, ಹಸುಗಳನ್ನು ರೋಗಮುಕ್ತವಾಗಿಸಿ. ನಿಮ್ಮ ಹಸುಗಳ ಆರೋಗ್ಯ ಮತ್ತು ನಿಮ್ಮ ಲಾಭಕ್ಕಾಗಿ ಇಂದೇ ತರಿಸಿಕೊಳ್ಳಿ CBM ಕ್ಷೀರಾಮೃತ ಫೀಡ್ಸ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕರೆ ಮಾಡಿ.